Mirchi masala aduge ಚಾನಲ್ಗೆ ಸ್ವಾಗತ. ನಮಸ್ಕಾರ ರೀ. ನೋಡ್ರಿ, ಬೆಳ್ಳುಳ್ಳಿ ಬಿಡ್ಸಕ್ಕೆ ಎಷ್ಟು ಕಷ್ಟಪಡತ್ತೀವಿ ಅಂತ. ಇವತ್ತಿನ ವಿಡಿಯೋದಾಗ ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪಿ ಬಿಡಿಸೋದು ಹೆಂಗೆ ಅಂತ ನೋಡ್ಕೊಂಬರೋಣ ಬರ್ರಲ್ಲ. ನೋಡ್ರಿ, ಈಗ ಬೆಳ್ಳುಳ್ಳಿ ಉಂಡೆನ ಬಿಡಿಸ್ಕೊಂಡು ಈ ರೀತಿ ಎಸಳಾಗಿ ಮಾಡ್ಕೊಂಡು ಒಂದು ಇಂಥ ಬಟ್ಲಾ ತೊಗೊಂಡು ಅದಕ್ಕೆ ಕುದಿ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಬಿಡೋಣ.
ರೋಲಿಂಗ್.
ಬೆಳ್ಳುಳ್ಳಿ ಸಿಪ್ಪಿ ಬಿಡ್ಸಕ್ಕೆ ಬೇಸರ ಮಾಡ್ಕೊಂಡು ಅಡ್ಗೆಗೆ ಒಬ್ಬೊಬ್ರು ಬೆಳ್ಳುಳ್ಳಿನ ಹಾಕಂಗಿಲ್ಲ ರೀ, ಆದ್ರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೇದೈತಿ.
ಎಳಿಕೊ.
ನೋಡ್ರಿ, ಈಗ ಬಿಸಿನೀರಾಗ ಒಂದು 5 ನಿಮಿಷ ಬೆಳ್ಳುಳ್ಳಿ ನೆನೆಯಕ್ಕೆ ಇಟ್ಟಿದ್ವಲ್ಲ ರೀ, ಸಿಪ್ಪೆ ಹೆಂಗೆ ಬಿಡುತ್ತಂತ ನೋಡ್ರಿ ನೀವು.
ನಿಧಾನಕ್ಕೆ ತಗೋ, ನಿಧಾನಕ್ಕೆ ಬಿಡಿಸು.
ಏನು ಕೈ ಉಗುರು ನೋವು ಆಗಂಗಿಲ್ಲ, ಏನು ಜಾಸ್ತಿ ಟೈಮ್ ತೊಗೊಳೋಂಗೂ ಇಲ್ಲ. 2 ನಿಮಿಷದಾಗ ನೀವು ಸಿಪ್ಪೆ ಬಿಡಿಸ್ಬೋದು ರೀ ಬಿಸಿನೀರಾಗ ನೆನಿಟ್ರೆ. ಇಲ್ಲ ಅಂದ್ರೆ 10 ನಿಮಿಷ ಕುತ್ಕೊಂಡು ಎಲ್ಲ ಕೆಲಸ ಬಿಟ್ಟು ಬರೀ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು ಅರ್ಧ ಕೆಲಸ ಆಗ್ಬಿಡುತ್ತೆ ರೀ ಅಡುಗೆ ಮನ್ಯಾಗ ಹೆಣ್ಮಕ್ಳದ್ದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಾಗ ಬೆಳ್ಳುಳ್ಳಿ ಸಿಪ್ಪಿನ ಎಷ್ಟು ಸುಲಭವಾಗಿ ತೆಗೆಯೋದು ಅಂತ ಹೇಳ್ಬಿಟ್ಟು. ಇನ್ನಷ್ಟು ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಲ್ಲ. ಹಂಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಲ್ಲ, ಅವ್ರಿಗೂ ಹೆಲ್ಪ್ ಆಗುತ್ತೆ.